ನಮಸ್ತೆ ನಾನಿವತ್ತು ಕೇರಳದ ಎರ್ನಾಕುಳಂ ಜಿಲ್ಲೆಯ ಕೊಚ್ಚಿಯಲ್ಲಿದ್ದೇನೆ ಒಂದು ವಿಯೆಟ್ನಾಂ ಮಾದರಿಯ ಕಾಳುಮೆಣಸಿನ ತೋಟ ಈ ಜಾಗದಲ್ಲಿ ಎಂಬತ್ತು ಸೆನ್ಸ್ ಜಾಗದಲ್ಲಿ ಎಂಟುನೂರಷ್ಟು ಕಾಳುಮೆಣಸಿನ ಬಳ್ಳಿಗಳಿವೆ ಕಾಂಕ್ರೀಟ್ ಕಂಬದಲ್ಲಿ ಒಂಬತ್ತು ಮೀಟರ್ ಇದೆ ಈ ಕಾಂಕ್ರೀಟ್ ಕಂಬ ತುಂಬ ಚೆನ್ನಾಗಿ ಕಾಳುಮೆಣಸಿನ ಗಿಡಗಳನ್ನು ನಾಟಿ ಮಾಡಿದ್ದಾರೆ ತುಂಬ ಚೆನ್ನಾಗಿ ಇಳ್ಳು ಕೂಡ ಬರ್ತಾ ಇದ್ದಾರೆ ಹೆಚ್ಚಿನ ಮಾಹಿತಿಯನ್ನು ವಿಡಿಯೋದಲ್ಲಿ ನೋಡುವ ಒಂದು ಉತ್ತಮವಾದ ಕಾಳುಮೆಣಸಿನ ಕೃಷಿ ನೋಡಲಿಕ್ಕೆ ಬಂದದ್ದು ಒಂದು ಮಾದರಿ ಕಾಳುಮೆಣಸಿನ ತೋಟ ಇದು ತೆಕ್ಕನ್ ಒನ್ ತಳಿಯ ಕಾಳುಮೆಣಸು ವಿಯೆಟ್ನಾಂ ಮಾದರಿಯಲ್ಲಿ ಕಾಂಕ್ರೀಟ್ ಕಂಬಗಳಲ್ಲಿ ಕಾಳು ಮೆಣಸಿನ ಕೃಷಿ ಮಾಡಿದ್ದಾರೆ ಇವತ್ತು ನಾನು ಪೀಟರ್ಸ್ ಫಾರ್ಮ್ ನಲ್ಲಿ ಪೀಟರ್ಸ್ ಇಲ್ಲಿಯ ಕೃಷಿಕರ ಹೆಸರು ಇವರು ಮಾತಾಡ್ತಾ ಇರುವಂತದ್ದು ರೇಜಿ ಅಂತ ಹೆಸರು ಇವರು ಈ ತೋಟದ ಉಸ್ತುವಾರಿ ನಾವು ಈ ತಳಿಯ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಇವರ ಬಳಿ ಕೇಳಿ ತಿಳಿಯೋಣ ಸರ್ ನಮಸ್ತೆ ಇದೇ ಪ್ರತ್ಯೇಕತೆ ಇದು ಕೇರಳ ಇಡಕಿ ಜಿಲ್ಲಾ ಇಡಕಿ ಜಿಲ್ಲೆಯಲ್ಲಿ ತೋಮಸ್ തോമസ് ചേട്ടൻ ഫോറസ്റ്റ് വഴി ഹണ്ടിങ്ങിന് പോയപ്പോൾ ഫോറസ്റ്റിൽ നിന്ന് കിട്ടിയ ഒരു ഇനമാണ് ഒരു കാട്ടു കൊടി ഫോറസ്റ്റിൽ ഒരു പേപ്പർ കിട്ടി അത് ഇവിടെ കൊണ്ടുവന്ന് നാട്ടുപേപ്പറുമായിട്ട് ക്രോസ് ചെയ്ത് ഉണ്ടാക്കിയെടുത്ത് വരാനുമാണ് പേപ്പർ തെക്കൻ വൺ ഇതിൻ്റെ പ്രത്യേകത എന്ന് പറഞ്ഞു കഴിഞ്ഞാൽ ഇത് ഇതിങ്ങനെ ബ്രാഞ്ച് ബ്രാഞ്ച് വരും ബ്രാഞ്ച് വരും ഇത് തോമസ് ഏട്ടന് ഇതിന് രാഷ്ട്രപതി അവാർഡ് കിട്ടിയതാണ് ഇതിന്റെ പേറ്റന്റ് തോമസ് ചേട്ടന്റെ പേരിലാണ് പിന്നെ ഇതിന് ഓയിൽ കണ്ടന്റ് കൂടുതലുണ്ട് ഈ മൊളകിനെ എരിവ് കൂടുതലാണ് ഓയിൽ കണ്ടന്റ് കൂടുതലാണ് ಇದು ನಾನು ಇದನ್ನು ಕನ್ನಡ ವರ್ಷನ್ ಅಲ್ಲಿ ಹೇಳ್ತೇನೆ ಇದು ಕೇರಳದಲ್ಲಿರುವ ಕಾರಣ ಅವರು ಮಲಯಾಳದಲ್ಲಿ ಮಾತಾಡ್ತಾ ಇದ್ದಾರೆ ಇದು ಥಾಮಸ್ ಅಂತ ಹೇಳುವವರು ಒಂದು ಸಲ ಬೇಟೆಗೆ ಹೋದಾಗ ಕಾಡಿನಲ್ಲಿ ಬೇಟೆಗೆ ಹೋದಾಗ ಈ ರೀತಿಯ ಒಂದು ವಿಶೇಷವಾದ ತಳಿಯನ್ನು ನೋಡಿದರು ಅದನ್ನು ಬೇರೆ ಒಂದು ತಳಿಯ ಜೊತೆಗೆ ಕ್ರಾಸ್ ಮಾಡಿ ಈ ತಳಿಯನ್ನು ಅಭಿವೃದ್ಧಿ ಅವರ ಹೆಸರಲ್ಲಿ ಅವರ ಮನೆಯ ಹೆಸರಾದ ತೆಕ್ಕನ್ ಅಂತ ಹೇಳುವ ಹೆಸರನ್ನು ಇದಕ್ಕಿಟ್ಟು ಈಗ ತೆಕ್ಕನ್ ಒನ್ ಅಂತ ಹೇಳಿ ಮತ್ತೆ ತೆಕ್ಕನ್ ಟೂ ತೆಕ್ಕನ್ ತ್ರೀ ಕೂಡ ಬಂದಿದೆ ಈಗ ಅದು ಇದಕ್ಕಿಂತಲೂ ಇಂಪ್ರೂವ್ಡ್ ವರ್ಷನ್ ಟೈಪ್ ಅಲ್ಲಿ ಬರ್ತದೆ ಕಾಳು ಮೆಣಸು ಬಂಚ್ ರೀತಿಯಲ್ಲಿ ಇರ್ತದೆ ನೋಡಿ ಗೊಂಚಲು ಗೊಂಚಲಾಗಿ ಕಾಳುಮೆಣಸಿನ ಗೆರೆಗಳು ಬರ್ತದೆ ಒಂದೇ ಗೆರೆಯಲ್ಲಿ ಬಂಚ್ ಟೈಪ್ ಅಲ್ಲಿ ಬಂದು ತುಂಬಾ ಕಾಳು ಮೆಣಸು ಆಗ್ತದೆ ಇವರಿಗೆ ಇದಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ ಇದರ ಪೇಟೆಂಟ್ ಕೂಡ ಥಾಮಸ್ ಅಂತ ಹೇಳುವವರ ಹೆಸರಲ್ಲಿದೆ ಮತ್ತೆ ಇದರ ಆಯಿಲ್ ಕಂಟೆಂಟ್ ಕೂಡ ಜಾಸ್ತಿ ಅಂತ ಹೇಳಿ ಹೇಳ್ತಾರೆ ಸರಿ ನಮ್ಮ ಊರಿನಲ್ಲಿರುವ ಬೇರೆ ತಳಿಗಳನ್ನು ಕಂಪೇರ್ ಮಾಡಿದ್ರೆ ಡ್ರೈ ಕಂಟೆಂಟ್ ಜಾಸ್ತಿ ಅಂತ ಹೇಳ್ಬೋದು ನಮ್ಮ ಊರಿನಲ್ಲಿರುವ ಯಾವುದೇ ನೀವು ತಳಿ ತಗೊಳ್ಬೋದು ಒಂದು ಕೆಜಿ ನಾವು ಹಸಿ ಕಾಳು ಮೆಣಸಿನ ಕಾಯಿಗಳನ್ನು ತಗೊಂಡ್ರೆ ಅದು ಡ್ರೈ ಆಗುವಾಗ ಸಾಧಾರಣ ಮೂವತ್ತ ಮೂರರಿಂದ ಮೂವತ್ತೆಂಟು ಮುನ್ನೂರ ಮೂವತ್ತರಿಂದ ಮುನ್ನೂರ ಎಂಬತ್ತು ಗ್ರಾಮಿನಷ್ಟು ಸಿಗ್ತದೆ ಒಂದು ಕೆಜಿಗೆ ಆದರೆ ಇದು ಸಾಧಾರಣವಾಗಿ ನಾನ್ನೂರ ಐವತ್ತು ಗ್ರಾಮಿನಷ್ಟು ಸಿಗ್ತದೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಡ್ರೈ ಪರ್ಸೆಂಟೇಜ್ ಜಾಸ್ತಿ ಅಂತ ಹೇಳಿ ಹೇಳ್ಬೋದು ಇದಿಪ್ಪೋ ಎತ್ರ ಫೀಟ್ ಅಂಡಿ ಇದು ನಮ್ಮ ಪೋಸ್ಟ್ ಒಂಬು ಮೆತ್ತ ನಮ್ಮ ಪೋಸ್ಟ್ ಪಕ್ಕ ಒಂದು ಮೆತ್ತ ಮನೆ ನಡೀಲಿ ಬಾಕಿ ಎಷ್ಟು ಮೆತ್ತ ಮನೆ ಸಾಧಾರಣವಾಗಿ ಒಂಬತ್ತು ಮೀಟರ್ ನ ಪೋಸ್ಟ್ ಇದು ಕಾಂಕ್ರೀಟ್ ಕಂಬಗಳು ಇದು ಒಂದು ಮೀಟರ್ ನಷ್ಟು ಭೂಮಿಯ ಕೆಳಗಿದೆ ಉಳಿದ ಎಂಟು ಮೀಟರ್ ನಷ್ಟು ಭೂಮಿಯ ಮೇಲೆ ಇದೆ ಈ ಕಾಳು ಬಳ್ಳಿಗಳಿಗೆ ಎಂಟು ಮೀಟರ್ ನಷ್ಟು ಜಾಗ ಸಿಗ್ತದೆ ಇದಿಪ್ಪೋ ಒರು ಪೋಸ್ಟ್ ನ ಎತ್ತರ ತೈ ವೆಚ್ಚಿಟ್ಟಿಂಡ ನಮ್ಮ ಮೂರು ತೈ ಒಂದು ಪೋಸ್ಟರ್ ವೆಚ್ಚಿಟ್ಟಿ ಅದೆ ನಾರ್ಮಲ್ ತೈ ಇದು ಕಸಿ ತೈ ವೆಚ್ಚಿಟ್ಟಿ ನಾರ್ಮಲ್ ತೈ ಬೇಕು ನಾನು ಅಪ್ಪಡೆ ನಾನು ನಮಗೆ ಗ್ರಾಫ್ಟ್ ತೈ ಬೇಕು ಅಂತ ಹೇಳಿದ್ರೆ ಬೆಳ್ಳಕ್ಕೆ ತೊಳೆದ ಮಾತ್ರ ಗ್ರಾಫ್ಟ್ ತೈ ಬೇಕು ಅಂತ ಹೇಳೋದು ಈ ಜಾಗದಲ್ಲಿ ಒಂದು ಪೋಸ್ಟ್ ಮೂರು ಗಿಡಗಳಷ್ಟು ನಾಟಿ ಮಾಡಿದ್ದಾರೆ ಇಲ್ಲೆಲ್ಲವೂ ಎಲ್ಲವೂ ಮಾಮೂಲಿಯಾದ ಗಿಡಗಳನ್ನು ನಾಟಿ ಮಾಡಿದ್ದು ಮಳೆ ಜಾಸ್ತಿ ಇದೆ ರೋಗ ಬರುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಿ ಆದ್ರೆ ಕಸಿ ಗಿಡಗಳು ಒಳ್ಳೇದು ಇಲ್ಲದಿರುವ ಜಾಗದಲ್ಲೆಲ್ಲ ನಾರ್ಮಲ್ ಗಿಡಗಳು ಒಳ್ಳೇದು ಅಂತ ಹೇಳಿ ಇವರ ಅಭಿಪ್ರಾಯ ഇതിന്റെ ഇതിൻ്റെ ഇതിന്റെ ഫർട്ടികേഷൻ എന്ന് പറഞ്ഞാൽ നമ്മളിത് ഫിഷ് ആമിനോ എന്ന് പറയുന്ന ഐറ്റം ആണ് നമ്മൾ കൊടുക്കുന്നത് പിന്നെ പോയിട്ട് പഞ്ചകവ്യം ഫിഷ് ആമിനോ എന്ന് പറഞ്ഞു കഴിഞ്ഞാൽ ഒരു കിലോ മത്തിക്ക ഒരു കിലോ ശർക്കര ഇടുക ഇരുപത്തിരണ്ട് ദിവസം നമ്മളത് ഇളക്കി കൊടുക്കുക ഇരുപത്തിരണ്ട് ദിവസം കഴിഞ്ഞ് കഴിഞ്ഞാൽ നമുക്ക് അതിൻ്റെ അകത്ത് ഒരു ലിറ്റർ എടുക്കാം ഒരു ലിറ്റർ തൈ ആണെങ്കിൽ ഒരു ലിറ്ററിന് നമ്മൾ ഇരുന്നൂറ് ലിറ്റർ വെള്ളത്തിൽ ഡൈല്യൂട്ട് ചെയ്ത് ഒഴിച്ചു കൊടുക്കും ഈ തൈക്കൊക്കെ ആണെങ്കിൽ നമ്മൾ ഇരുന്നൂറ് ലിറ്റർ വെള്ളത്തിലേക്ക് ഒരു നാല് ലിറ്റർ ശരി നമുക്ക് ഡൈല്യൂട്ട് ചെയ്ത് കൊടുക്കാം പിന്നെ പോയിട്ട് നമ്മൾ ഇത് പഞ്ചഗവ്യം എന്ന് പറയുന്ന ഉണ്ടാക്കും ಇದು ಸಂಪೂರ್ಣವಾಗಿ ಸಾವಯವ ರೀತಿಯಲ್ಲಿ ಕೃಷಿ ಮಾಡ್ತಾ ಇದ್ದಾರೆ ಮೀನಿನ ಗೊಬ್ಬರವನ್ನು ಸಂಸ್ಕರಣೆ ಮಾಡಿ ಕೊಡುವಂಥದ್ದು ಮೀನು ಒಂದು ಕೆ ಜಿ ಮತ್ತಿ ಹೇಳುವ ಮೀನಿಗೆ ಒಂದು ಕೆ ಜಿ ಅಷ್ಟು ಸಕ್ಕರೆ ಹಾಕಿ ಒಂದು ಬ್ಯಾರಲ್ ಅಲ್ಲಿ ಹಾಕ್ತಾರೆ ನಂತರ ಅದರಲ್ಲಿ ಬಿಡುಗಡೆ ಆಗುವಂತ ನೀರಿನ ಪ್ರಮಾಣ ಇದೆಯಲ್ಲ ಅದನ್ನು ಗೊಬ್ಬರವಾಗಿ ಕೊಡುವಂತದ್ದು ಒಂದು ಬ್ಯಾರಲ್ ಗೆ ಒಂದು ಲೀಟರ್ ಆ ರೀತಿಯ ಗೊಬ್ಬರ ಅದನ್ನು ಒಂದು ಪೋಸ್ಟಿಗೆ ನಾಲ್ಕು ಲೀಟರ್ನಷ್ಟು ಕೊಡ್ತಾರೆ ಮತ್ತೆ ಉಳಿದಂತೆ ಜೀವಾಮೃತ ಪಂಚಗವ್ಯ ಅಂತ ಹೇಳ್ತಾರೆ ಈ ಜಾಗದಲ್ಲೆಲ್ಲ ಅದನ್ನು ಕೂಡ ಕೊಡ್ತಾ ಇರ್ತಾರೆ ಇವಡೆ ನೋಕೊಂಬೋ ಫುಲ್ ಡ್ರಿಪ್ ಇರಿಗೇಷನ್ ಅಣ್ಣ ಮೋಲ್ಡ್ ಅಂಡ್ ಸ್ಪ್ರೇಜೆಟ್ ಫಾಗರ್ ಟೈಪ್ ಎಲ್ಲ ಇರಿಗೇಷನ್ ಅಂಡ್ ರಂಚನಗಳು ಇವಡೆ നമ്മൾ രണ്ടും ചെയ്യുന്നത് അത്യാവശ്യമുള്ള സമയങ്ങളിൽ മാത്രമേ ഉള്ളൂ അതായത് നമ്മൾ തൈ വെച്ചൊരു ഒരു വർഷം ഒന്നര വർഷത്തിന് നമ്മൾ നല്ലപോലെ നന കൊടുക്കണം ചൂട്ടി നല്ല നന കൊടുക്കണം അത് കഴിഞ്ഞ് നമ്മൾ ഇത് കയറി കഴിഞ്ഞ് കഴിഞ്ഞാൽ പിന്നെ നമുക്ക് ഈ പറയുന്ന വലിയ നനട ആവശ്യമില്ല ഇപ്പൊ പിന്നെ കാലാവസ്ഥ വ്യതിയാനം ഒക്കെ വരുന്നതുകൊണ്ട് നമുക്ക് ഒരു ജൂണിലൊക്കെയാണ് നമുക്ക് തിരിയിടുന്നത് അത് ഈ വെള്ളത്തിൽ കൂടിയാണ് ഇതിന്റെ പരാഗണം നടക്കുന്നത് അപ്പൊ ഈ ജൂൺ മാസം തൊട്ട് നമുക്ക് ഒരു ജൂൺ ജൂലൈ ഒക്കെ ആയി കഴിയുമ്പോൾ ഇടയ്ക്ക് വലിയ വെയിൽ വന്നു കഴിഞ്ഞു കഴിഞ്ഞാൽ ಈ ಜಾಗದಲ್ಲಿ ನೀರಾವರಿಯನ್ನು ಹೆಚ್ಚಾಗಿ ಮಾಡುವುದಿಲ್ಲ ನೀರು ಹೆಚ್ಚು ಕೊಟ್ಟಷ್ಟು ವೆಜಿಟೇಟಿವ್ ಗ್ರೋತ್ ಜಾಸ್ತಿ ಆಗ್ತದೆ ಪ್ರೊಡಕ್ಟಿವ್ ಗ್ರೋತ್ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ ಜೂನ್ ಜುಲೈ ಸಮಯದಲ್ಲಿ ಇದ್ರ ಗೆರೆ ಬಿಡುವಂಥದ್ದು ಆ ಸಮಯದಲ್ಲಿ ಪರಾಗಸ್ಪರ್ಶ ಆಗಬೇಕು ಆ ಸಮಯದಲ್ಲಿ ಸರಿಯಾಗಿ ಮಳೆ ಬಾರದೆ ಬಿಸಿಲು ಜಾಸ್ತಿ ಇದ್ರೆ ಮೇಲಿನಿಂದ ಮಿಷ್ಟು ರೂಪದಲ್ಲಿ ಪರಾಗಸ್ಪರ್ಶ ಆಗಲು ಹೆಚ್ಚು ಇಳುವರಿ ಸಿಗಲು ಮಿಶ್ಟ್ ಕೊಡ್ತಾರಷ್ಟೇ ಮತ್ತೆ ಸುರುವಿನ ಒಂದು ವರ್ಷದಲ್ಲಿ ಗಿಡಗಳು ಮೇಲೆ ಬರಲಿಕ್ಕೋಸ್ಕರ ಡ್ರಿಪ್ ಇರಿಗೇಷನ್ ಮಾಡಿದರೆ ನೀವು ನೋಡಬಹುದು ಎಂಟು ಲೀಟರ್ನ ಎರಡು ಡ್ರಿಪ್ಪರ್ ಕೊಟ್ಟಿದ್ದಾರೆ ಪ್ರತಿ ಗಿಡಕ್ಕೆ ಒಂದು ಗಂಟೆಯಷ್ಟು ನೀರಾವರಿ ಮಾಡ್ತಾ ಇದ್ದಿರಬಹುದು ಈಗ ನೀರಾವರಿಯ ಪ್ರಮಾಣ ತುಂಬಾ ಕಡಿಮೆ ಮಾಡಿದರೆ ಕೇವಲ ಪರಾಗಸ್ಪರ್ಶ ಆಗಲು ಜೂನ್ ಜುಲೈ ಸಮಯದಲ್ಲಿ ನೀರಾವರಿ ಮಾಡ್ತಾರಂತೆ ಉಳಿದ ಸಮಯದಲ್ಲಿ ಸ್ಟ್ರೆಸ್ ಸಿಗ್ತದೆ ಸ್ಟ್ರೆಸ್ ಸಿಕ್ಕಿದಷ್ಟು ಇಳುವರಿ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ ಇದು ಎತ್ತರ ಸ್ಥಳದಲ್ಲಿ ತಿಲೋ ಎತ್ತರ ಪೋಸ್ಟ್ ಇದು ನಮಗೆ ನೋಡಿದಿಲ್ಲ എൺപത് ദിവസം സ്ഥലത്തിൽ ഇതിൽ നമ്മളൊരു എണ്ണൂറ് പോസ്റ്റാണ് ഇട്ടിരിക്കുന്നത് പക്ഷെ നമ്മൾ ഒരിക്കലും നമുക്കൊരു ഒരേക്കർ സ്ഥലത്ത് അന്ന് നമുക്ക് നമുക്കറിയത്തില്ല നമ്മളൊരു ആദ്യമായിട്ട് ഫസ്റ്റില് ചെയ്ത തോട്ടം ആയതുകൊണ്ട് ഇപ്പൊ നമ്മൾ അടുത്തൊരു തോട്ടം ഡെവലപ്പ് ചെയ്യുന്നുണ്ട് ഒരു നാലേക്കർ പെപ്പർ തെക്കൻ ടൂ അപ്പൊ നമ്മൾ അത് പറഞ്ഞു കഴിഞ്ഞാൽ ഒരേക്കറിൽ അഞ്ഞൂറ് അഞ്ഞൂറ്റമ്പത് ആയി അത് ആവുമ്പോ ഒമ്പത് ഒമ്പത് ഫീറ്റ് ഇത് ഇത് ആറേ ഉള്ളൂ ആറ് അടുത്ത നമുക്ക് സൺ കിട്ടാതെ വരും നല്ലപോലെ സൺ ഇത് കിട്ടണം ഇത് ಇದು ಎಂಬತ್ತು ಸೆನ್ಸಿನಷ್ಟು ಜಾಗ ಇದರಲ್ಲಿ ಎಂಟುನೂರು ಈ ರೀತಿಯ ಸಿಮೆಂಟ್ ಕಂಬಗಳಿವೆ ಏಳು ಅಡಿಗೊಂದು ಆರೂವರೆ ಅಡಿಗೊಂದರಂತೆ ಈ ಜಾಗದಲ್ಲಿ ಪೋಸ್ಟ್ ಹಾಕಿದ್ದು ಆದರೆ ಇನ್ನು ಇದಕ್ಕಿಂತ ಇನ್ನೂ ನಾಲ್ಕು ಎಕರೆಯನ್ನು ಡೆವಲಪ್ ಮಾಡ್ತಾ ಇದ್ದಾರೆ ಆ ಜಾಗದಲ್ಲಿ ಐನೂರರಷ್ಟು ಪೋಸ್ಟ್ ಬರ್ತದೆ ಅಂದರೆ ಒಂಬತ್ತು ಒಂಬತ್ತು ಅಡಿಗೊಂದರಂತೆ ಕಾಳು ಮೆಣಸಿನ ಗಿಡಗಳನ್ನು ಪೋಸ್ಟ್ ಮೂಲಕ ನಾಟಿ ಮಾಡ್ತಾ ಇದ್ದಾರೆ ಇಷ್ಟು ಹತ್ತಿರ ಆದರೆ ಬಿಸಿಲನ ಮತ್ತು ಗಾಳಿಯ ಲಭ್ಯತೆ ಕಡಿಮೆ ಆಗಿ ಇಲ್ಡ್ ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ ಅವರು ಕರ್ಷಕರ್ಕು ಅವರು ನಲ್ಲ ಇನ್ಫಾರ್ಮೇಷನ್ ಥ್ಯಾಂಕ್ ಯು ಸರ್ ಓಕೆ ಯು ಕೃಷಿಕರಿಗೆ ಈ ಮಾಹಿತಿ ತುಂಬಾ ಉಪಯೋಗ ಆಗಿದೆ ಅಂತ ಹೇಳಿ ತಿಳ್ಕೊಳ್ತಾನೆ ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರ ಜೊತೆಗೆ ಹಂಚಿಕೊಡಿ ನಮಸ್ತೆ ನೋಡಿ ಬಂಚಿ ಟೈಪ್ ಅಲ್ಲಿ ಇರ್ತದೆ ಇದರಲ್ಲಿ ಕಾಯಿ ಕಟ್ಟದ ಗೆರೆಗಳು ಸ್ವಲ್ಪ ಇದ್ರೂ ಕೂಡ ಟೋಟಲ್ ಈಲ್ಡ್ ಜಾಸ್ತಿ ಇದೆ ಹೆಚ್ಚಿನ ಇಳುವರಿ ಸಿಗ್ತದೆ we're